ಸ್ನೇಹಿತರೆ, ನಿನ್ನೆ ನಡೆದಂಥ ಅಹಮದಾಬಾದ್ನ ಫ್ಲೈಟ್ ಆಕ್ಸಿಡೆಂಟ್ ಈ ಒಂದು ಪ್ರಪಂಚದಲ್ಲೇ one of the biggest flight accident ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಒಂದೇ ಶಾಟ್ಗೆ 241 ಜನ ಪ್ರಾಣವನ್ನು ಕಳ್ಕೊಳ್ತಾರೆ. ಸೊ ಅದು ಕೂಡ ವಿತಿನ್ 1ರಿಂದ 2 ನಿಮಿಷಗಳಲ್ಲೇ ಈ ಒಂದು ಘಟನೆ ನಡೆದು ಹೋಗುತ್ತೆ. ಸೊ ನಾವೆಲ್ಲರೂ ಕೂಡ ನಮ್ಮ ಒಂದು ಜೀವನದಲ್ಲಿ ಚಿಕ್ಕವರಿದ್ದಾಗಿಂದನೂ ನಾವು ಫ್ಲೈಟ್ಗಳಲ್ಲಿ ಓಡಾಡಬೇಕು, ಒಂದು ವಿಮಾನದಲ್ಲಿ ಒಂದು ಸಾರಿ ಆದರೂ ನಾವು ಕೂತ್ಕೊಂಡು ಬರಬೇಕು ಅನ್ನುವಂಥ ಕನಸುಗಳನ್ನು ಇಟ್ಕೊಂಡಿರ್ತೀವಿ. ಹಾಗೂ ನಮ್ಮ ಒಂದು ಪೇರೆಂಟ್ಸ್ಗಳನ್ನು ಕೂಡ ಒಂದು ಫ್ಲೈಟ್ಗಳಲ್ಲಿ ಓಡಾಡಿಸ್ಬೇಕು ಅನ್ನುವಂಥ ಕನಸುಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ಈ ರೀತಿಯ ಒಂದು ಘಟನೆ ಆದ ನಂತರ ಕೆಲವೊಂದಿಷ್ಟು ಮಂದಿಗೆ ಕನ್ಫ್ಯೂಷನ್ಸ್ಗಳು ಕಾಡ್ತಾ ಇರುತ್ತೆ. ಯಾವ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಫ್ಲೈಟ್ ಆಕ್ಸಿಡೆಂಟ್ಗಳಾಗುತ್ತೆ, ಸೊ ಅದರಿಂದ ಯಾವ ರೀತಿ ಪಾರಾಗಬೇಕು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, 241 ಜನ ಈ ಒಂದು ಪ್ರಾಣವನ್ನು ಕಳ್ಕೊಂಡಿರ್ತಾರೆ ಫ್ಲೈಟ್ ಆಕ್ಸಿಡೆಂಟ್ನಲ್ಲಿ. ಆದರೆ ಒಬ್ಬ ಮಾತ್ರ ಒಂದು ಆಶ್ಚರ್ಯಕರವಾಗಿ ಪ್ರಾಣವನ್ನು ಉಳಿಸ್ಕೊಂಡು ಆಚೆ ಬರ್ತಾನೆ. ಅವನು ಕೂಡ ಒಂದು ಸ್ಟೇಟ್ಮೆಂಟನ್ನು ಇತ್ತೀಚೆಗೆ ಕೊಟ್ಟಿದ್ದಾನೆ. ಯಾವ ರೀತಿ ಘಟನೆ ನಡೀತು, ಆ ಒಂದು ಸಂದರ್ಭದಲ್ಲಿ ನಾನು ಏನು ಮಾಡಿದೆ ಅನ್ನೋದ್ರ ಬಗ್ಗೆ ಆ ಒಂದು ರಮೇಶ್ ಅನ್ನುವಂಥ ವ್ಯಕ್ತಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ಸ್ನೇಹಿತರೆ, ಘಟನೆ ಹೇಗೆ ನಡೀತು ಅನ್ನೋದನ್ನು ನೋಡೋದಾದರೆ, ನಿನ್ನೆ ಗುಜರಾತ್ನ ಅಹಮದಾಬಾದ್ನಲ್ಲಿ 1:38ಕ್ಕೆ ಒಂದು ಫ್ಲೈಟ್ ಹೊರಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗುವಂಥ ಫ್ಲೈಟ್ ಆಗಿರುತ್ತೆ. ಸೊ ಆ ಒಂದು ಫ್ಲೈಟ್ಗೆ ಈ ಒಂದು 242 ಜನದ ಒಂದು ಸೀಟನ್ನು ಅಲ್ಲಿ ಕನ್ಫರ್ಮ್ ಮಾಡಲಾಗಿರುತ್ತೆ. ಸೊ ಆ ಒಂದು ಎಲ್ಲ ಫ್ಯಾಮಿಲಿಗಳು ಬಂದು ಆ ಒಂದು ಪ್ಯಾಸೆಂಜರ್ಸನ್ನು ಆ ಫ್ಲೈಟ್ ಒಳಗಡೆ ಬಿಡೋದಕ್ಕೆ ಏರ್ಪೋರ್ಟ್ಗೂ ಕೂಡ ಬಂದಿರ್ತಾರೆ. ಸೊ ಅವರನ್ನು ಬೋರ್ಡಿಂಗ್ ಪಾಸ್ ಎಲ್ಲ ಕ್ಲಿಯರ್ ಆದ ನಂತರ, ಬೋರ್ಡಿಂಗ್ ಎಲ್ಲ ಕ್ಲಿಯರ್ ಆದ ನಂತರ ಅವರನ್ನು ಫ್ಲೈಟ್ಗೆ ಹತ್ತಿಸಿ ಫ್ಲೈಟ್ ಕೂಡ ಟೇಕ್ ಆಫ್ ಆಗುತ್ತೆ. ಆದರೆ ಫ್ಯಾಮಿಲಿ ಜನ ಎಷ್ಟೋ ಜನ ಅವರ ಒಂದು ಮನೆಗೆ ತೆರಳಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಅಥವಾ ಇನ್ನೂ ಹೊರಡ್ತಾ ಇರ್ತಾರೋ ಏನೋ ಗೊತ್ತಿಲ್ಲ. ಯಾಕಂತಂದರೆ ಫ್ಲೈಟ್ ಟೇಕ್ ಆಫ್ ಆಗಿ ಒಂದು ನಿಮಿಷದಲ್ಲಿ ಒಂದು ಆಕ್ಸಿಡೆಂಟ್ ಅಥವಾ ಒಂದು ಘಟನೆ ನಡೆದು ಹೋಗುತ್ತೆ. ಇನ್ನೇನೋ ಫ್ಲೈಟ್ ಟೇಕ್ ಆಫ್ ಆಯಿತು, ನಮ್ಮವರು ಹೊರಟುಬಿಟ್ರು ಅನ್ನೋ ಅಷ್ಟರಲ್ಲಿ ಕೇವಲ 30ರಿಂದ 38 ಸೆಕೆಂಡ್ಗಳ ಒಳಗಡೆ ಈ ಒಂದು ಏರೋಪ್ಲೇನ್ ಅಥವಾ ವಿಮಾನ ಏನು ಹೇಳ್ತೀವಿ ಕೆಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಯಾವ ಕಾರಣಕ್ಕೆ ಕೆಳಗಡೆ ಬಂತು ಅನ್ನೋದ್ರ ಬಗ್ಗೆ ಇನ್ನೇನು ಪತ್ತೆ ಹಚ್ಚಬೇಕಿದೆ. ಆದರೆ ಈ ಒಂದು ಫ್ಲೈಟ್ನಲ್ಲಿ ಇದ್ದಂತಹ ಪೈಲಟ್ ಎಮರ್ಜೆನ್ಸಿ ಬಟನನ್ನು ಪ್ರೆಸ್ ಮಾಡ್ತಾರೆ. ಆ ಒಂದು ಪ್ರೆಸ್ ಮಾಡಿದ ನಂತರ ಈ ಒಂದು ಹಸಿರು ಮತ್ತು ಬಿಳಿ ಬಣ್ಣದ ಲೈಟ್ಗಳು ಒಂದು ಆನ್ ಆಗೋದು, ಆಫ್ ಆಗೋದು, ಈ ರೀತಿಯ ಒಂದು ಫ್ಲ್ಯಾಶನ್ನು ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಒಂದು ರೀತಿಯಲ್ಲಿ ಎಮರ್ಜೆನ್ಸಿ ಇದೆ, ಫ್ಲೈಟಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅನ್ನುವಂಥ ಸಿಗ್ನಲ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ಸಿಗ್ನಲ್ನ ಬಂದ ನಂತರ ತುಂಬ ಜನ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ಆ ಒಂದು ಫ್ಲೈಟ್ ಏನು ಮಾಡುತ್ತೆ ಅಂದರೆ, ನೇರವಾಗಿ ಈ ಒಂದು 1 ಕಿಲೋಮೀಟರ್, ಅಂದರೆ ಏರ್ಪೋರ್ಟಿಂದ 1 ಕಿಲೋಮೀಟರ್ ದೂರ ಇದ್ದಂತಹ ಒಂದು ಹಾಸ್ಪಿಟಲ್ ಪ್ಲಸ್ ಒಂದು ಹಾಸ್ಟೆಲ್. ಸೊ ಮೆಡಿಕಲ್ ಕಾಲೇಜ್ಗಳಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಹಾಸ್ಪಿಟಲ್ನಲ್ಲೇ ಒಂದು ಕಾಲೇಜ್ ಕೂಡ ಇರುತ್ತೆ, ಹಾಸ್ಟೆಲ್ ಕೂಡ ಇರುತ್ತೆ. ಸೊ ಆ ಒಂದು ಹಾಸ್ಟೆಲ್ನಲ್ಲಿ ಮೆಡಿಕಲ್ ವಿದ್ಯಾರ್ಥಿಗಳು, MBBSನ ಒಂದು ಸ್ಟೂಡೆಂಟ್ಸ್ಗಳು ಮಧ್ಯಾಹ್ನ ಊಟಕ್ಕೆಂದು ಮೆಸ್ನಲ್ಲಿ ಊಟ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಈ ಫ್ಲೈಟ್ ನೇರವಾಗಿ ಅವರ ಒಂದು ಮೆಸ್ನಲ್ಲಿ, ಹಾಸ್ಟೆಲ್ನ ಒಂದು ಮೆಸ್ನಲ್ಲಿ ಬಂದು ಗುದ್ದಿಬಿಡುತ್ತೆ. ಸೊ ಗುದ್ದಿದ ತಕ್ಷಣ ಯಾವ ರೀತಿ ಕ್ರ್ಯಾಶ್ ಆಗಿರುತ್ತೆ ಅಂತಂದರೆ, ಅದರಲ್ಲಿ ಸರಿಸುಮಾರು 35,000 ಲೀಟರ್ನಷ್ಟು ಪೆಟ್ರೋಲ್, ಅಂದರೆ ಇಂಧನವನ್ನು ತುಂಬಿಸಿರ್ತಾರೆ. ಸೊ ಆ ಒಂದು ಕ್ರ್ಯಾಶ್ ಆದಂಥ ಒಂದು ಪ್ರೆಷರ್ಗೆ ಆ ಒಂದು ಇಂಜಿನ್, ಅಂದರೆ ಈ ಒಂದು ಇಂಧನ ತುಂಬಿದ್ದಂತಹ ಇಂಜಿನ್ ಬ್ಲಾಸ್ಟ್ ಆಗಿಬಿಡುತ್ತೆ. ಸೊ ಅದರಿಂದ ತುಂಬಾ ಒಂದು ಬೆಂಕಿ ಆವರಿಸ್ಕೊಂಡ್ಬಿಡುತ್ತೆ. ಸೊ ಅದರಲ್ಲಿದ್ದಂತಹ ತುಂಬ ಜನರು ಸತ್ತೋಗ್ಬಿಡ್ತಾರೆ. ಸೊ ಫ್ಲೈಟ್ನಲ್ಲಿದ್ದಂಥವ್ರಂತೂ 241 ಜನ ಅಂತೂ ಸತ್ತೋಗಿರ್ತಾರೆ. ಆದರೆ ಅದ್ರ ಜೊತೆಗೆ ಈ ಒಂದು ಹಾಸ್ಟೆಲ್ನಲ್ಲಿದ್ದಂತಹ ವಿದ್ಯಾರ್ಥಿಗಳು ಕೂಡ 20ರಿಂದ 21 ಜನ ಸತ್ತೋಗ್ತಾರೆ. ಇನ್ನು ಇಷ್ಟೊಂದು ದೊಡ್ಡ ದುರಂತದಲ್ಲಿ ಒಬ್ಬ ಮಾತ್ರ ತುಂಬಾನೇ ಆಶ್ಚರ್ಯಕರವಾಗಿ ಪ್ರಾಣವನ್ನು ಉಳಿಸ್ಕೊಂಡಿದ್ದಾನೆ, ಅಲ್ಲಿಂದ ಪಾರಾಗಿ ಬಂದಿದ್ದಾನೆ. ಸೊ ಅವನು ಯಾವ ರೀತಿ ಪಾರಾಗಿ ಬಂದಿದ್ದ ಅನ್ನೋದನ್ನು ನೋಡೋದಾದರೆ, ಆ ಒಂದು ರಮೇಶ್ ಎನ್ನುವಂಥ ವ್ಯಕ್ತಿ ಏನಿದ್ದಾನೆ, ಅವನು ಕುಳಿತಿರ್ತಕ್ಕಂಥ ಸೀಟ್ ಬಂದು 11A, 11A ಅನ್ನುವಂಥ ಸೀಟ್ನಲ್ಲಿ ಅವನು ಕುಳಿತುಕೊಂಡಿರ್ತಾನೆ. ಅದು ಕೂಡ ಎಮರ್ಜೆನ್ಸಿ ಬಾಗಿಲಿನ ಒಂದು ಸಮೀಪಕ್ಕೆ ಇರುವಂಥ ಸೀಟ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ಸೀಟ್ನಲ್ಲಿ ಕೂರ್ತಕ್ಕಂಥ ಇವನು ಆ ಒಂದು ಕ್ರ್ಯಾಶ್ ಆದ ನಂತರ ಆ ಬಾಗಿಲು ಓಪನ್ ಆಗುತ್ತಂತೆ. ಆ ಒಂದು ಬಾಗಿಲು ಓಪನ್ ಆದ ನಂತರ ಇವನು ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಆ ಒಂದು ಬಾಗಿಲಿನಿಂದ ಆಚೆ. ಸೊ ಆ ಬಾಗಿಲಿನಿಂದ ಆಚೆ ಬಂದ ತಕ್ಷಣ ಆಂಬುಲೆನ್ಸ್ ಕೂಡ ಕ್ವಿಕ್ಕಾಗಿ ಅಲ್ಲಿ ಬರುತ್ತೆ. ಆ ಒಂದು ಆಂಬುಲೆನ್ಸ್ನಲ್ಲಿ ಹತ್ಕೊಂಡು ಆಚೆ ಹೋಗಿ. ಸೊ ಈ ರೀತಿಯಾಗಿ ರಮೇಶ್ ಅವರು ಖುದ್ದು ಇವತ್ತು ಹೇಳ್ಕೊಂಡಿದ್ದಾರೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ. Thank you so much.